ಅತಿ ಶೀಘ್ರದಲ್ಲಿಯೇ ಹತ್ತು ಸಾವಿರ ಅರ್ಹ ಫಲಾನುಭವಿಗಳಿಗೆ ನಿವೇಶನ ಹಕ್ಕುಪತ್ರ ಡಾಕ್ಟರ್ ಟಿಬಿ ಜಯಚಂದ್ರ. ಸಿರಾತಾಲೂಕಿನ ಹಲವಾರು ಗ್ರಾಮಪಂಚಾಯತಿ ವ್ಯಾಪ್ತಿಯಲ್ಲಿ ಈಗಾಗಲೇ ಸರ್ಕಾರಿ ಭೂಮಿಯಲ್ಲಿ ನಿವೇಶನ ಹಂಚಿಕೆಗೆ ಸಿದ್ಧಗೊಳಿಸಲಾಗಿದ್ದು, ಅತಿ ಶೀಘ್ರದಲ್ಲಿಯೇ ಹತ್ತು ಸಾವಿರ ಅರ್ಹ ಫಲಾನುಭವಿಗಳಿಗೆ ನಿವೇಶನ ಹಕ್ಕುಪತ್ರ ನೀಡಲಿದ್ದೇವೆ ಎಂದು ದೆಹಲಿ ವಿಶೇಷ ಪ್ರತಿನಿಧಿ ಶಾಸಕ ಡಾಕ್ಟರ್ ಟಿಬಿ ಜಯಚಂದ್ರ ಹೇಳಿದರು. ಶಿರಾ ತಾಲೂಕಿನ ರತ್ನಸಂದ್ರ ಗ್ರಾಮದಲ್ಲಿ ಬುಧವಾರ ರತ್ನಸಂದ್ರ ಗ್ರಾಮಪಂಚಾಯತಿ ನೂತನ ಕಟ್ಟಡದ ಶಂಕುಸ್ಥಾಪನೆ ಹಾಗೂ ಯರಗುಂಟೆ ಗ್ರಾಮದ ಸರ್ಕಾರಿ ಹಿರಿಯ ಶಾಲೆಯಲ್ಲಿ ನೂತನ ಶೌಚಾಲಯ ಕಟ್ಟಡ ಉದ್ಘಾಟಿಸಿ ಮಾತನಾಡಿದರು. ಮುಖ್ಯಮಂತ್ರಿ ಸಿದ್ದರಾಮಯ್ಯನವರ ಉಪಸ್ಥಿತಿಯಲ್ಲಿ ಶಿರಾ ಕ್ಷೇತ್ರದಲ್ಲಿ ಹತ್ತು ಸಾವಿರ ನಿವೇಶನ ಹಕ್ಕುಪತ್ರ ವಿತರಣೆ ಮಾಡಿಸಿ ಅದೇ ವೇದಿಕೆಯಲ್ಲಿ ಹಕ್ಕುಪತ್ರ ನೀಡಿದ ಅಷ್ಟು ಬಡ ಕುಟುಂಬಗಳಿಗೆ ವಸತಿ ಯೋಜನೆಯಲ್ಲಿ ಮನೆ ಮಂಜೂರು ಮಾಡುವಂತೆ ಬೇಡಿಕೆ ಇಡಲಿದ್ದೇನೆ. ಇದರಿಂದ ಬಡವರು ಮನೆ ಕಟ್ಟಿಕೊಳ್ಳಲು ಸಾಧ್ಯವಾಗಲಿದೆ. ಹೇಮಾವತಿ ಜಲಾಶಯದಿಂದ ಶಿರಾ ಭಾಗಕ್ಕೆ ಹೇಮಾವತಿ ನೀರು ಬಿಟ್ಟಿದ್ದು, ಕಳ್ಳಂಬೆಳ್ಳ ಕೆರೆ ಭರ್ತಿಯಾಗುವ ಹಂತದಲ್ಲಿದೆ. ಕಳ್ಳಂಬೆಳ್ಳ ಕೆರೆ ಭರ್ತಿಯಾದ ನಂತರ ಶಿರಾ ನಗರಕ್ಕೆ ಕುಡಿಯುವ ನೀರು ಪೂರೈಸುವ ದೊಡ್ಡ ಕೆರೆ ಭರ್ತಿ ಮಾಡುವ ಗುರಿ ಹೊಂದಲಾಗಿದ್ದು, ತದನಂತರ ಮಾದಲೂರು ಕೆರೆಗೆ ಹೇಮಾವತಿ ನೀರು ಹರಿಯಲಿದೆ ಎಂದರು. ರತ್ನಸಂದ್ರ ಗ್ರಾಮಪಂಚಾಯತಿ ಅಧ್ಯಕ್ಷೆ ನಿಂಗಮ್ಮ ಶ್ರೀರಂಗಪ್ಪ, ಉಪಾಧ್ಯಕ್ಷ ಜೀನಿ ಆಹಾರ ಉತ್ಪಾದನೆ ಸಂಸ್ಥೆಯ ದಿಲೀಪ್ ಕುಮಾರ್, ಕಾಂಗ್ರೆಸ್ ಮುಖಂಡ ಮಾಜಿ ಪ್ರಧಾನ್ ಗುಳಿಗೇನಹಳ್ಳಿ ನಾಗರಾಜ್, ಬಾಂಬೆ ರಾಜಣ್ಣ, ಗ್ರಾಮಪಂಚಾಯತಿ ಸದಸ್ಯರಾದ ಮಲ್ಲೇಶಪ್ಪ, ಮಂಜಣ್ಣ, ರಾಜಣ್ಣ, ಮಂಜುನಾಥ್, ಹರೀಶ್, ಮಹದೇವಣ್ಣ, ನಾಗರಾಜು, ರವಿಕುಮಾರ್, ಪಿಡಿಒ ಜುಂಜೇಗೌಡ, ಲೆಕ್ಕ ಸಹಾಯಕಾಧಿಕಾರಿ ಭಾನುಪ್ರಿಯ, ಮುಖಂಡ ತಗ್ಗಿಹಳ್ಳಿ ನಾಗರಾಜು, ದೊಡ್ಡಗೋಳ ಕೃಷ್ಣಪ್ಪ, ಅಭಿಯಂತರ ಹರೀಶ್ ಪ್ರಸಾದ್, ಶಶಿಕಲಾ, ಭೂಮಿಕಾ, ಅನ್ನಪೂರ್ಣ ಸೇರಿದಂತೆ ಹಲವಾರು ಮುಖಂಡರು ಉಪಸ್ಥಿತರಿದ್ದರು.
ಸಿರಾ ಕ್ಷೇತ್ರದಲ್ಲಿ ನಿವೇಶನ ರಹಿತರು ಎಷ್ಟು ಜನ ಇದ್ದಾರೆ ಅಂತಕ್ಕಂಥದ್ರ ಬಗ್ಗೆ ಈಗ ನಮ್ಮ ಹತ್ರ ಅಂದ ಅಂದಾಜಿದೆ. ಬಹುಶಃ ಆಶ್ಚರ್ಯ ಪಡ್ತಕ್ಕಂಥ ರೀತಿಯಲ್ಲಿ ಪಟ್ಟಿ ಇದೆ. ಇದು ದೊಡ್ಡ ತಾಲೂಕು, ಜನಸಂಖ್ಯೆ ಜಾಸ್ತಿ ಇದೆ. ನಿವೇಶನ ರಹಿತರ ಪಟ್ಟಿನೂ ಕೂಡ ಅಷ್ಟೇ ದೊಡ್ಡದಾಗಿದೆ. ಅವರಿಗೆ ಜಾಗವನ್ನು ಗುರುತಿಸ್ಬೇಕು ಅಂತೇಳಿ ನಾನು ಹಿಂದೆ ಹದಿಮೂರಿಂದ ಹದಿನೆಂಟರವರೆಗೂ ಮಂತ್ರಿ ಆಗಿದ್ದಂಥ ಸಂದರ್ಭದಲ್ಲಿ ಸುಮಾರು ಒಂದು ಎಂಟು ನೂರು ಎಕರೆಯನ್ನ ಭೂಮಿಯನ್ನು ಗುರುತಿಸಿದ್ವಿ. ಅದಕ್ಕೆ ನಿವೇಶನವನ್ನು ಪರಿವರ್ತನೆಯಾಗಿ ಮಾಡಿ ಹಂಚಬೇಕು ಅಂತಕ್ಕಂಥದ್ದನ್ನ ಆ ಪ್ರಕ್ರಿಯೆ ಅವಾಗಿಂದಲೂ ಕೂಡ ನಡೀತಾ ಇದೆ. ಇನ್ನೂವರೆಗಾಗಿ ಅದು ಪೂರ್ಣ ಆಗಿಲ್ಲ. ಈಗ ಏನಾದರೂ ಮಾಡಿ ಈಗ ಆ ಪ್ರಕ್ರಿಯೆಯನ್ನು ಮುಂದುವರಿಸಿ ಈ ಕ ಕನಿಷ್ಠ ಅಂದರೆ ಇನ್ನೆರಡು ತಿಂಗಳೊಳಗೆ ನಾನು ಪ್ರತಿ ಗ್ರಾಮ ಪಂಚಾಯತಿಗೂ ಭೇಟಿ ಕೊಡ್ತೀನಿ. ಫಲಾನುಭವಿಗಳನ್ನ ಗುರುತಿಸುವಂಥ ಕೆಲಸವನ್ನು ಮಾಡಿ ಇನ್ನೆರಡು ತಿಂಗಳಲ್ಲಿ ಒಂದು ಹತ್ತು ಸಾವಿರಕ್ಕೂ ಕಡಿಮೆ ಇಲ್ಲದಂತೆ ನಿವೇಶನವನ್ನು ಕೊಡ್ತಕ್ಕಂಥದ್ದು, ಹಕ್ಕುಪತ್ರಗಳು ಕೊಡ್ತಕ್ಕಂಥದ್ದು ಮತ್ತು ಮುಖ್ಯಮಂತ್ರಿಗಳನ್ನು ಕರೆಸಿ ಅಷ್ಟು ಜನಕ್ಕೂ ಕೂಡ ಮನೆಗಳನ್ನು ತರಿಸೋದ್ರ ಬಗ್ಗೆ ನಾನೆಲ್ಲ ಪ್ರಯತ್ನ ಕೂಡ ಮಾಡ್ತೀನಿ.
ಕಳಂಬಳಕ್ಕೆ ಆಲ್ರೆಡಿ ಹೇಮಾವತಿ ನೀರು ಬಿಟ್ಟಿದ್ದೀರಾ. ಈಗ ಜ- ಸಿರಾ ಕ್ಷೇತ್ರದ ಜನಗಳು ಕೇಳ್ತಿರೋದು ಮದ್ದೂರು ಕೆರೆಗೆ ಯಾವಾಗ ಬಿಡ್ತಾರೆ?
ಈಗ ಸಿರಾಕ್ಷ ಕಳ್ಳಂಬೆಳ್ಳ ಇನ್ನೊಂದು ಮೂರ್ನಾಲ್ಕು ದಿವಸದಲ್ಲಿ ತುಂಬೋದು. ಅದಾದ್ಮೇಲೆ ಈಗ ಸಿರಾದಲ್ಲಿ ಖಾಲಿಯಾಗಿದೆ. ಸಿರಾಕ್ಕೆ ಕುಡಿಯೋ ನೀರಿಗೆ ನಾವು ಮೊದಲು ಕೊಡಬೇಕಾಗುತ್ತೆ. ಕೊಟ್ಟು ತದನಂತರ ಮದ್ದೂರು ಕೆರೆಗೆ ಕೊಡ್ತೀನಿ. ಕಾರಣ ಅಂದರೆ ಈ ಸರಿ ಇನ್ನೂ ಮಳೆನೂ ಕೂಡ ಬರೋ ಬರೋ ಚಾನ್ಸಸ್ ಇದೆ.
ಕಾಮಗಾರಿಗಳೇ ಸುಮಾರು ಐವತ್ನಾಲ್ಕು ಕೋಟಿ ಇದೆ ಅಣ್ಣ. ಎಲ್ಲ ಸೇರಿ ಸುಮಾರು ಒಂದೂವರೆ ಕೋಟಿ ಇದೆ. ಒಂದೂವರೆ ಕೋಟಿ ರೂಪಾಯಿ ವೆಚ್ಚದ ಕಾಮಗಾರಿಗಳಿರ್ತದೆ. ಹೇಳ್ಬಿಡ್ತೀನಿ. ನಮ್ಮ ಸಮುದಾಯ ಕಾಮಗಾರಿಗಳಾಗಿ ಶಾಲಾ ಶೌಚಾಲಯಗಳನ್ನು ತಗೊಂಡಿದ್ದೀವಿ, ಶಾಲೆಯ ಆಟದ ಮೈದಾನಗಳು ತಗೊಂಡಿದ್ದೀವಿ, ಅದ್ರ ಜೊತೆಗೆ ಶಾಲಾ ಕಾಂಪೌಂಡ್ಸು ಮತ್ತೆ ಬದುಗಳು, ರೈತರಿಗೆ ಸಂಬಂಧಪಟ್ಟಂಗೆ ಬದುಗಳು, ಕುರಿ ಶೆಡ್ಡು ಮತ್ತೆ ಪ್ಲಾಂಟೇಶನ್, ಈ ತರ ಸುಮಾರು ವರ್ಕ್ಗಳು ನಾವು ಸುಮಾರು ಒಂದೂವರೆ ಕೋಟಿ ವೆಚ್ಚದ ಕಾಮಗಾರಿಗಳನ್ನ ತಗೊಂಡು ಆಲ್ರೆಡಿ ಆನ್ ಗೋಯಿಂಗ್ ಇದಾವೆ ವರ್ಕಣ. ಬದುಗಳು ರೈತರಿಗೆ ಕೃಷಿ ಬಂಡ್ಸ್ ಅಂತ ಹೇಳ್ತೀವಲ್ಲ, ಬದುಗಳು ತಗೊಂಡಿದ್ದೀವಿ. ಸುಮಾರು ಎರಡು ವರ್ಕ್ಗಳು ಸದ್ಯಕ್ಕೆ ಕುರಿ ಶೆಡ್ಗಳು ಅಪ್ರೂವಲ್ ತಗೊಂಡಿದ್ದೀವಿ. ಮತ್ತೆ ಪ್ಲಾಂಟೇಶನ್, ರೈತರು ತಮ್ಮ ಜಮೀನಲ್ಲಿ ಇಟ್ಕೊಂತಕ್ಕಂಥ ಸುಮಾರು ನಲ್ವತ್ತು ಜನ ಫಲಾನುಭವಿಗಳಿಗೆ ನಾವು ಪ್ಲಾಂಟೇಶನ್ಸ್ ಕೊಟ್ಟಿದ್ದೀವಿ. ಒಂದು ಯೂನಿಟ್ ಸಿಕ್ಸ್ಟಿ ಫಿಫ್ಟಿ ಸೆವೆನ್ ತೌಸಂಡ್ ಇದೆ, ಐವತ್ತೇಳು ಸಾವಿರ ಒಂದು ಕಾಮಗಾರಿಗಳು.
ಐವತ್ತೇಳು ಸರ್.
ಸುಮಾರು ನಾಲ್ಕು ಕೆರೆಗಳ ಹೂಳೆತ್ತ ಕಾಮಗಾರಿಗಳನ್ನ ನಾವು ತಗೊಂಡಿದ್ದೀವಿ. ಅದ್ರದ್ದು ಒಟ್ಟು ವೆಚ್ಚ ಸುಮಾರು ಒಂದು ಕೆರೆಗೆ ಎರಡೂವರೆ ಲಕ್ಷ ತನಕ ತಗೊಂಡಿದ್ದೀವಿ. ಮತ್ತೆ ಅದನ್ನು ಹೊರತುಪಡಿಸಿದ್ರೆ ನಾಲ್ಕು ಆಟದ ಮೈದಾನಗಳು ಸುಮಾರು ಐದು ಲಕ್ಷ ರೂಪಾಯಿ ವೆಚ್ಚದಲ್ಲಿ ಒಂದು ಆಟದ ಮೈದಾನಕ್ಕೆ, ಸುಮಾರು ಒಂಬತ್ತು ಶಾಲೆಯ ಶೌಚ, ಅದರ ಜೊತೆಗೆ ನಾವು ಸುಮಾರು ಅರವತ್ತು ಲಕ್ಷದ ವೆಚ್ಚದಲ್ಲಿ ಗ್ರಾಮ ಪಂಚಾಯತಿ ಕಟ್ಟಡ, N R L M shed ಅನ್ನು ತಗೊಂಡಿದ್ದೀವಿ. ಸೊ ಒಂದು ಕಡೆ ಅಡುಗೆ ಕೋಣೆಯನ್ನು ತಗೊಂಡಿದ್ದೀವಿ. ಒಟ್ಟಾರೆ ಸುಮಾರು ಒಂದೂವರೆ ಕೋಟಿ ಲೆಕ್ಕದ್ದು ನಾವು ಈ ಸಲ ಎನ್ ಆರ್ ಜಿನಾಗಿ ಆನ್ಗೋಯಿಂಗ್ ತಗೊಂಡಿದ್ದೀವಿ. ಪ್ರತಿಯೊಂದು ಗ್ರಾಮದಲ್ಲೂ ಶಾಲೆಗಳು ಸಹ ನಮ್ಮಲ್ಲಿ ಶೌಚಾಲಯ, ಆಟದ ಮೈದಾನ ಪ್ರೋಗ್ರೆಸ್ ಹಂತದಲ್ಲಿದೆ. ಸೊ ಇವತ್ತು ನಾವು ಪಂಚಾಯತಿ ಸ್ಟಾರ್ಟ್ ಮಾಡಿದ್ದೀವಿ, ನಾಳೆಯಿಂದ ಪಂಚಾಯತಿ ಬಿಲ್ಡಿಂಗ್ ಸ್ಟಾರ್ಟ್ ಮಾಡ್ತಾ ಇದೀವಿ. ಒಂದು ಬಾಡಿಗೆ ಮನೆಯಲ್ಲಿ ಪಂಚಾಯತಿ ನಡೆಸ್ತೀವಿ. ಸರ್ ಕಡೆಯಿಂದ ನಮ್ಮಲ್ಲಿ ಮನವಿ ಏನಂದ್ರೆ, ಸೊ ನಮಗೆ ಕೊಡ್ತಕ್ಕಂಥದ್ದು ಎನ್ ಆರ್ ಜಿನಲ್ಲಿ ಆಗಿರೋದ್ರಿಂದ ಶೇಕಡ ತರ್ಟಿ ಪರ್ಸೆಂಟ್ ವೇಸ್ಟೇಜ್ ಹೋಗುತ್ತೆ ಅಮೌಂಟು. ಜಿ ಎಸ್ ಟಿ ಆಗಿರ್ಬೋದು, ಮತ್ತೆ ಕೂಲಿನೂ ಇದೆ ರಣ forty percent N M R amount ಏನು ಕೂಲಿ ಆಗಲಿಗೆ ಹಾಕ್ತೀವಿ, ಅದ್ರ ಸುಮಾರು ಅಮೌಂಟ್ ವಾಪಸ್ ಬರಲ್ಲ. ಸೊ ಏನು ಕಾಂಟ್ರಾಕ್ಟರ್ಗೆ ಸುಮಾರು ತರ್ಟಿ ಪರ್ಸೆಂಟ್ ವೇಸ್ಟೇಜ್ ಹೋಗೋದ್ರಿಂದ ನಮಗೆ ಅರವತ್ತು ಲಕ್ಷ ಲಂಸಮ್ ಅಮೌಂಟ್ ಸಿಗಲ್ಲ. ಸೊ ಇನ್ನೂ ಕನಿಷ್ಠ ಹತ್ತರಿಂದ ಹದಿನೈದು ಲಕ್ಷ ರೂಪಾಯಿ ಅಮೌಂಟ್ ನಮಗೆ ಶಾರ್ಟೇಜ್ ಬರುತ್ತೆ. ನಮ್ಮ ಸದಸ್ಯರಾಗ್ಬೋದು, ಅಧ್ಯಕ್ಷರು ಅಂದ್ರೆ ಇಡೀ ತಾಲೂಕಲ್ಲಿ ಅತಿ ಉತ್ತಮವಾದಂಥ ಪಂಚಾಯತಿ ನಮ್ಮ ಪಂಚಾಯತಿ ಕಟ್ಟಬೇಕು ಅಂತ ಎಲ್ಲರಿಗೂ ತುಂಬಾ ಆಸೆ ಇದೆ. ತಾಲೂಕಲ್ಲಿ ಒಂದು ಮಾದರಿ ಗ್ರಾಮ ಪಂಚಾಯತಿ ಮಾಡಬೇಕು ಅನ್ನೋ ಒಂದು ಉದ್ದೇಶದಿಂದ ಇವತ್ತು ಎಲ್ಲಾ ಸದಸ್ಯರು ಸೇರಿದ್ದಾರೆ. ಸೊ ತಾವು ಸಹ ಇದೇ ಸಂದರ್ಭದಲ್ಲಿ ನಿಮ್ ಕೈಲಾದಷ್ಟು ಹೇಳ್ಕೊಟ್ರೆ.
ಸಾಹೇಬ್ರು ಹತ್ತು ಲಕ್ಷ ಹಾಕ್ಕೊಡ್ತಾರೆ.
ಪಾರ್ಟಿಷನ್ ಮಾಡಿದೀವಲ್ಲ, ಹುಡುಗರು ಹುಡುಗಿರು ಆ ಕಡೆ ಯೂರಿನ್ ಮಾಡಿದ್ರೆ ಈ ಕಡೆ ಟಾಯ್ಲೆಟ್.
ಗಾಳಿ ಗಾಳಿ ಆಡಲ್ಲ ಬಾ. ಆ ಕಡೆ ನೀವು ಜೀನಿ ಕುಡ್ದಿದ್ದೀರಾ? ಕುಡ್ದಿದ್ದೀರಾ?
ಹದಿನಾಲ್ಕು ಹದಿನಾಲ್ಕು ಲಕ್ಷದ ಆಂದೋಲನ
ರಿಪೇರ್ ರಿಪೇರ್ಸಾ
ಹೊಸದು
ಯಾವ ಯಾವ
ಹದಿನಾರು ವಿಲೇಜಸ್ ಇದೆ, ಐದು ಎಚ್ ಪಿ ಎಸ್, ಒಂಬತ್ತು ಹದಿನಾಲ್ಕು ಐವತ್ನಾಲ್ಕು ಲಕ್ಷ.
ಇದು ಈಗ ಎಕ್ಸಿಕ್ಯೂಷನ್ ಪಿ ಆರ್ ಡಿ
ಇಲ್ಲ, ನಮ್ಮ ಪಂಚಾಯತ್ ಇಂಜಿನಿಯರ್.
ಅಲ್ಲ, ಪಿ ಆರ್ ಡಿ ಕಂಟ್ರೋಲ್ ಅಲ್ಲ ಸರ್.
ನಾವು ಅಬೌಟ್ ಟೆನ್ ಲ್ಯಾಕ್ಸ್ ಅಂದರೆ ಪಿ ಆರ್ ಡಿ, ಇದೆಲ್ಲ ಬಿಲೋ ಟೆನ್ ಲ್ಯಾಕ್ಸ್ ಇದೆ.
ಟೆನ್ ಲ್ಯಾಕ್ಸ್ ಒಳಗೆ ಹೆಂಗೆ ಮಾಡ್ತೀರ?
ಟೆನ್ ಲ್ಯಾಕ್ಸ್ ಅಂದರೆ ನಾವು ಟೆಂಡರ್.
ಹಾಂ.
ಒಂದು.
ಎಷ್ಟೇ ದುಡ್ಡಿದ್ರೂ ಆಯುಷ್ನ ಕೊಂಡ್ಕೊಳ್ಳೋಕ್ಕೆ ಸಾಧ್ಯನೇ ಇಲ್ಲ. ಆರೋಗ್ಯ ಸರಿ ಇದ್ರೆ ಆಯುಷ್ ಗಟ್ಟಿಯಾಗಿರುತ್ತೆ. ಆರೋಗ್ಯ ಸರಿ ಇರಬೇಕು ಅಂತಂದ್ರೆ ನಿಮ್ಮ ಅಡುಗೆಯಲ್ಲಿ ಪ್ರತಿದಿನ ಜೀನಿ ಗಾಣದೆಣ್ಣೆ ಬಳಸಿ.
ಜೀನಿ ಗಾಣದ ಕಡಲೆಕಾಯಿ ಎಣ್ಣೆ, ಕೊಬ್ಬರಿ ಎಣ್ಣೆ ಎಲ್ಲಾ ಮೆಡಿಕಲ್ ಶಾಪ್, ದಿನಸಿ ಅಂಗಡಿ ಹಾಗೂ ಸೂಪರ್ ಮಾರ್ಕೆಟ್ಗಳಲ್ಲಿ ಲಭ್ಯ.